ರಾಮಾಚಾರಿನ ನೋಡಿ ಈಗ ಕಂಪ್ಲೀಟಾಗಿ ಭಯಗೊಂಡಿದ್ದಾಳೆ ವೈಶಾಖ. ಆಕೆಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಕಂಪ್ಲೀಟಾಗಿ ಬ್ಲ್ಯಾಂಕ್ ಔಟ್ ಆಗಿದ್ದಾಳೆ. ಯಾಕೆಂದರೆ ರಾಮಾಚಾರಿ ಬಂದ್ಬಿಡ್ತಾನೆ, ಕಿಟ್ಟಿನೂ ಕೂಡ ಬಂದ್ಬಿಡ್ತಾನೆ ಅಂತ ಆಕೆ ಕನಸು ಮನಸ್ಸಿನಲ್ಲಿಯೂ ಕೂಡ ನಿರೀಕ್ಷೆ ಮಾಡಿರಲಿಲ್ಲ. ಒಮ್ಮೆಲೆ ಆಕೆ ಮನೆಗೆ ಬಂದಂಥ ಇಬ್ಬರನ್ನ ನೋಡಿ ಕಂಪ್ಲೀಟಾಗಿ ಶಾಕ್ ಆಗಿದ್ದಾಳೆ. ನಿಂತಲ್ಲೇ ಆಕೆ ನಿಂತ್ಕೊಂಡ್ಬಿಟ್ಟಿದ್ದಾಳೆ, ಸ್ಟನ್ ಆಗಿಬಿಟ್ಟಿದ್ದಾಳೆ. ಮುಂದೆ ಏನು ಮಾಡ್ತಾಳೆ? ಮಾನ್ಯತೆಗೆ ಆಕೆ ಕಾಲ್ ಮಾಡಿ ಹೇಳಿದಾಗ ಮಾನ್ಯತಾ ರಿಯಾಕ್ಷನ್ ಹೇಗಿರುತ್ತೆ? ರಾಮಾಚಾರಿ ಬರೋದಿಲ್ಲ, ರಾಮಾಚಾರಿ ಹೋಗ್ಬಿಡ್ತಾನೆ ಅಂತ ತುಂಬ ಮಾನ್ಯತಾ ಮತ್ತು ವೈಶಾಖ ಮತ್ತು ಆ ಪೊಲೀಸು ಫ್ರೆಂಡ್ ಕೂಡ ತುಂಬಾ ಪ್ರಯತ್ನ ಪಟ್ಟರು. ಆದರೆ ಅದು ನಡೀಲಿಲ್ಲ. ಚಾರು ಮತ್ತು ಕಿಟ್ಟಿ ಇಬ್ಬರು ಕೂಡ ರಾಮಾಚಾರ್ಯನ ಬದುಕಿಸಿದ್ರು. ನಂತರದಲ್ಲಿ ರಾಮಾಚಾರಿ ಫೈಟಿಂಗನ್ನು ಮಾಡಿ ಇಬ್ಬರನ್ನು ಕೂಡ ಸೇವ್ ಮಾಡ್ತಾನೆ. ಈಗ ಮನೆಗೂ ಕೂಡ ಕರ್ಕೊಬಂದಿದ್ದಾನೆ. ಮುಂದೆ ಇನ್ನಷ್ಟು ಬದಲಾವಣೆಗಳು, ಇನ್ನಷ್ಟು ಟ್ವಿಸ್ಟ್ಗಳು ಬರುತ್ತೆ. ಇಬ್ಬರನ್ನು ಕೂಡ ಅಂತ್ಯ ಮಾಡಬೇಕು, ಸೆರೆ ಬಡಿಬೇಕು. ಅದಕ್ಕೋಸ್ಕರ ರಾಮಾಚಾರಿ ಮತ್ತು ಇವನು ಕಿಟ್ಟಿ ಒಳ್ಳೆಯ ಪ್ಲ್ಯಾನಿಂಗನ್ನು ಕೂಡ ಮಾಡ್ಕೋತಾ ಇದ್ದಾರೆ. ಚಾರು ಕೂಡ ಸಾಥ್ ಕೊಡ್ತಾ ಇದ್ದಾಳೆ. ಚಾರು ಕೂಡ ಭಾಳಷ್ಟು ರೀತಿಯಲ್ಲಿ ವೈಶಾಖನ ಒಂದು ಸಡೆ ಬಡಿಬೇಕು ಅಂತ ಕೂಡ ವೆಯ್ಟ್ ಮಾಡ್ತಿದ್ದಾಳೆ. ಆದರೆ ಒಂದು ಮನೆಯವ್ರಿಗೆಲ್ಲರಿಗೂ ಕೂಡ ವಿಷಯ ಗೊತ್ತಾಗಬೇಕಲ್ಲ. ಜಾನಕಿಗಂತೂ ಗೊತ್ತೇ ಇಲ್ಲ, ಅಂದರೆ ಅತ್ತೆಗೇನು ಕೂಡ ಗೊತ್ತಿಲ್ಲ. ವೈಶಾಖ ಒಳ್ಳೆಯವಳು ಅಂತ ಅನ್ಕೊಬಿಟ್ಟಿದ್ದಾರೆ. ಆಕೆಯೂ ಕೂಡ ಗೊತ್ತಾಗಬೇಕು. ಮತ್ತು ಆಚಾರ್ಯರಿಗೆ ಈ ರೀತಿಯ ಒಂದು ಸ್ಥಿತಿಯನ್ನು ತಂದಿಟ್ಟಿರುವುದು ವೈಶಾಖನೇ, ಅದು ಕೂಡ ಗೊತ್ತಾಗಬೇಕು. ಸೊ ಎಲ್ಲ ಗೊತ್ತಾಗಬೇಕು ಅಂದರೆ ವೆಯ್ಟ್ ಮಾಡಲೇಬೇಕಾಗುತ್ತೆ. ಇದ್ರ ಬಗ್ಗೆ ನೀವೇನಂತೀರ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ.